ಎಲ್ಲ ನನ್ನ ಪ್ರೀತಿಯ ಜನತೆಗೆ ನಮಸ್ಕಾರ. ಇವತ್ತಿನ ಬ್ಲಾಗ್ ನಮ್ಮ ರಾಯರದೊಡ್ಡಿಯಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಆಯ್ತಾ ಪೈಪು?
ನೀರು ಬಿಡಿ, ನೀರು ಬಿಡಿ, ನೋಡೋಣ.
ಆಗಲ್ಲ.
ಆಗಲ್ಲ. ನೀವು ಸ್ವಲ್ಪ ಜಾಯಿಂಟ್ ಹಾಕಿ ಪೈಪ್.
ಈಗ ಬಂದ್ಬಿಡ್ತಾನೆ ನೋಡ್ಕೊ. ಈಗಿರಲ್ಲ ಅವನು. ಅಲ್ಲೇ ಇರೋ ಮಗ, ಯಾವುದೇ ಕಾರಣಕ್ಕೂ ಇರಲ್ಲ ಅವನು. ನಾನೇನಂದೆ? ತಿಂತಾವನೆ. ಬಬ್ಬ ಏನು ಕಾಳಂಗಿ ಸರ್ಪನ ಅವನು? ಕಾಳಿಂಗ ಸರ್ಪನ?
ಖಾಲಿ ಚಾರ್ಜಿಂಗ್.
ಸ್ವಲ್ಪ ಮುಂದಕ್ಕೆ ಮುಂದಕ್ಕೆ ಹೋಗಿಲ್ಲ. ಅಲ್ಲಿ ಹೋಗಿ.
ಏನಾಗ್ರ ಸರಿಯಾದ ಬೇಡ. ಬಂದ್ಬಿಟ್ರಲ್ವ ಅಣ್ಣ.
ನಾನೆಲ್ಲ ಅನ್ನೋನು.
ಇಬ್ರು ಯಾವಾಗ.
ಅದಕ್ಕೆ ಹೇಳಿದ್ದೀನಿ ನಾನೆಲ್ಲ.
ಹಲೋ, ಏ ಬನ್ರಿ, ಬೇಗ ಬನ್ರಿ. ಬಂದು.
ಇಲ್ಲಿ ಬಾಲ್ದ ಹತ್ರ ನಾನು ಏನು ಅನ್ಕೊಂಡಿದ್ದೆ, ಇಲ್ಲಿ ಏನು ಬಾಲ ನೋಡ್ತಾ ಇದ್ರೆ ನೀವು ತುದಿ ಒಳ್ಳೆ ಈ ಕಾರ ಮುಳ್ಳು ಇರುತ್ತಲ್ಲ ಆ ರೀತಿ ಇದೆ. ಎಷ್ಟು ಜೋರಾಗಿ ಚುಚ್ತಾವನೆ ಅಂತ ಅಂದ್ರೆ ಅಷ್ಟು ಜೋರಾಗಿ ಚುಚ್ತಾನೆ ನೋಡಿ, ಹೆಂಗ್ ಚುಚ್ತಾನೆ ನೋಡಿ. ನಮ್ಮ ಹತ್ರ ರೆಸ್ಕ್ಯೂ ಅಂದ್ರೆ ಪ್ಲಾಸ್ಟಿಕ್ ಬ್ಯಾಗ್ ಐತೆ, ಆದ್ರೆ ಬ್ಯಾಗು ರಾತ್ರಿ ರೆಸ್ಕ್ಯೂ ಹೋಗಿರೋದ್ರಿಂದ ಮಿಸ್ ಆಗ್ಬಿಟ್ಟೈತೆ ಬ್ಯಾಗು. ಅದಕ್ಕೆ ಏನು ಬಾಟ್ಲಿಗೆ ಹಾಕೋತಾ ಇದೀವಿ.
ಏನು ಬಾಟ್ಲು ತುಂಬ ಆಗಲ್ಲಪ್ಪ. ಹಾಂ, ನಾಗರಾಜ್ ಪ್ಯಾಕ್ ಕೂಡ ಆಯಿತು. ಸುಮಾರು ಎಷ್ಟೊತ್ತಿಂದ ಟ್ರೈ ಮಾಡ್ತಾ ಇದ್ದೀನಿ?
ಒಂದು 2.5 ಅವರ್ ಆಯ್ತು, 2.5 3 ಅವರ್ ಆಗಿದೆ.
2.5 ಅವರು ಸುಮಾರು ಹೊತ್ತಿಂದ ಟ್ರೈ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇಲ್ಲಿ ತುಂಬ ಜನ ಮಕ್ಕಳು ಇರ್ತಾರೆ, ಮತ್ತು ಇವ್ರು ನಮ್ಗೆ ಬೇಕಾಗಿರೋರು ತುಂಬ. ಅದರಿಂದ ಅವ್ರಿಗೋಸ್ಕರ ಟೈಮ್ ಕೊಟ್ಟು ಇಷ್ಟೊಂದು ರಿಸ್ಕ್ ತಗೊಂಡು ಈ ಹಾವನ್ನ ಸಂರಕ್ಷಣೆ ಮಾಡಬೇಕಾಯ್ತು. ಯಾಕಂದರೆ ಮನೆ ಮುಂದೆ ಅಂದಮೇಲೆ ಭಯ ಇರುತ್ತೆ ಅಲ್ವಾ? ಇವರು ಕೂಡ ಪಾಪ ಕೆಳಗಡೆ ಇರ್ತಾರೆ. ಹಾಂ,
ಆಲ್ರೆಡಿ ಒಂದಿನ ನೋಡಿದ್ವಿ ನಾವು, ಫಾಸ್ಟಾಗಿ ಹೊರಟೋಯ್ತು. ಅದೇನೋ ಇಲ್ಲೇ ಇದ್ದಿದ್ರೆ ಅವತ್ತೇ ಕರಿತಿದ್ವಿ, ಹೊರಟೋಯ್ತು. ಹೋಗ್ಲಿ ಅನ್ಕೊಂಡು
ನಿನ್ನೆ ರಾತ್ರಿ ನೋಡ್ದೆ ಕಾರಣ ಅದನ್ನ.
ನಿಮ್ಗೆ ಹೆಂಗೆ ಅನಿಸ್ತು ಇವಾಗ?
ಒಂಚೂರು ಧೈರ್ಯ ಬಂತು.
ಧೈರ್ಯ ಬಂತು, ಸ್ವಲ್ಪ ಫ್ರೀ ಆಗಿರ್ಬೋದು ಅನ್ನಿಸ್ತು.
ತುಂಬಾನೇ ಭಯ ಆಗೋದು, ಮಕ್ಳು ಓಡಾಡ್ತಿರ್ತಾರೆ. ನಾವ್ ಯಾವಾಗ್ಲೂ ಹಿಂಗೆ ಹಿಂಗೆ ನೋಡ್ಕೊಂಡು ಓಡಾಡ್ತಿದ್ವಿ ಹಾವು ನೋಡ್ದಾಗೆಲ್ಲ ಕತ್ಲಲ್ಲಿ.
ಕತ್ತಲಲ್ಲಿ ಹಂಗಕ್ಕ ಖುಷಿ ಆಯ್ತಾ?
ಚೆನ್ನಾಗಿದೆ. ನಿಮ್ಮ ಎಫರ್ಟಿಗೆ ಖುಷಿ ಪಡಬೇಕು.
ಬಟ್ ನಿಮ್ ಪೇಷನ್ಸ್, ತುಂಬಾ ಪೇಷನ್ಸ್ ಅಲ್ಲಿ ಹಿಡ್ದಿದ್ದೀರಾ.
ಪೇಷನ್ಸ್ ಇಂದ ತುಂಬಾ ಹೊತ್ತು ನಿಂತ್ಕೊಂಡು ಹಿಡಿದಿದ್ದಕ್ಕೆ ತುಂಬಾ thanks. ಯಾಕೆಂದ್ರೆ ಮಕ್ಳಿದ್ದಾರೆ,
ಎಲ್ಲರೂ ಒಂದು ಕ್ಲಾಪ್ಸ್ ಹಾಕ್ಬಿಡ್ರಪ್ಪ.
ಹಾಂ,
ಗಲೀಜಲ್ಲಿ ಯಾವಾಗ್ಲೂ ಇದ್ ಮಾಡಕ್ ಆಗಲ್ಲ, ನೋಡ್ಕೊಂಡು ಓಡಾಡ್ಬೇಕಾಗಿತ್ತು. ತುಂಬಾ thanks. ಕಾಲ್ ಮಾಡಿದ ತಕ್ಷಣ ಬಂದು ರೆಸ್ಪಾನ್ಸ್ ಮಾಡಿದ್ರೆ ಅದಕ್ಕೆ ತುಂಬಾ ದೊಡ್ಡ thanks.
ಅದಕ್ಕೆ
ಆಯ್ತು. ಹೆಸರು ಹೇಳ್ಬಿಡಿ ನಿಮ್ದು.
ಹಾ, ಶಿಲ್ಪ.
ಶ್ವೇತಾ.
ನಿಂದು ಹೇಳ್ಬೇಡ.
ಭವಿನ್ಯ.
ಭವಿನಾ?
ಭವಿನ್ಯಾ.
ಭವಿನ್ಯಾ. ಇದು ನಮ್ಮ ರಾಯರದೊಡ್ಡಿ.
ಬಾಯ್.
ರಾಯರದೊಡ್ಡಿ ಜಾಗ ಕೂಡ ಇನ್ನೊಂದ್ಸತಿ ತೋರಿಸ್ತೀನಿ ನಿಮ್ಗೆ. ಆ ಜಾಗ ನೋಡ್ಕೊಳ್ಳಿ. ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದರೆ, ಆದಷ್ಟು ನೀವು ಮನೆಗಳ ಹತ್ರ ಇರ್ತೀರಲ್ವಾ, ಇಲಿಗಳು ಈ ಥರ ಬಿಲ್ಲಗಳು ಏನಾದರೂ ಮಾಡಿದಾಗ ನಿಮ್ಮ ಜಾಗ ಅಲ್ಲದೆ ಹೋದ್ರು ನಿಮ್ಮ ಗೋಡೆ ಪಕ್ಕ, ನಿಮ್ಮ ಕಾಂಪೌಂಡ್ ಪಕ್ಕ ಇದ್ದರೆ ಆದಷ್ಟು ಅದನ್ನು ನೀವೇನು ಮಾಡ್ಬೇಕಂದ್ರೆ ಪ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಅಂದರೆ ಇಲಿ ಬರ್ದಿರೋ ಥರ ನೋಡ್ಕೋಬೇಕು ನೀವು. ಕಸಗಳ ಅಲ್ಲೇ ಹಾಕೊಳ್ಳೋದು, ತಿರ್ಗಾ ಹಳೆ ಅನ್ನ ಅಲ್ಲೇ ಹಾಕೋದು, ನಿಮ್ಮ ಆವಾಗ ಏನಾಗುತ್ತೆ ಅಂದರೆ ಇಲಿಗಳು ಸೇರುತ್ತೆ. ಇಲಿಗಳ ಪ್ರಪಂಚ ಜಾಸ್ತಿ ಆದಾಗ ಅಲ್ಲಿ ಖಂಡಿತ ಆ ಪ್ರಕೃತಿ ಏನು ನಿಯಮ ಇದೆ ಅಲ್ಲಿ ಒಂದು ಹಾವು ಕೂಡ ಬಂದೇ ಬರುತ್ತೆ. ಇದಾದರೂ ಬರುತ್ತೆ, ಇಲ್ಲ ಕೊಳಕೊಂಡಾದ್ರೂ ಬರುತ್ತೆ. ನೀವು ಆ ಸುತ್ತ ಏನು ಕ್ಲೀನಾಗಿ ಮಡಿಕೋತೀರ ನಿಮ್ಗೆ ಅದೇ ಏನು ಬೆನಿಫಿಟ್, ನಿಮಗೆ ಏನು ಬರ್ದಿರೋ ಥರ ಇಟ್ಕೊಂಡ್ರೆ. ಆ ಜಾಗ ತೋರಿಸ್ಬಿಡಿ. ಮತ್ತು ನೋಡೋರಲ್ವ, ಅಲ್ಲೂ ಕೂಡ ಬಿಲ್ಲ ಐತೆ, ಪಕ್ಕದ ಮನೆ ಐತೆ. ಸ್ನೇಹಿತರೆ, ಆದಷ್ಟು ಸೇಫ್ ಆಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಮತ್ತೆಲ್ಲರಿಗೂ ಜಯ ಜಯ.
ಜಯ ಆಂಜನೇಯ. ಸ್ನೇಹಿತರೆ, ನಾವು ನಮ್ಮ ಹಿಂದೂ ಧರ್ಮದಲ್ಲಿ ನಾಗಪ್ಪನ ಸ್ಥಾನ ದೇವ್ರ ಸ್ಥಾನ ಕೊಟ್ಟಿದ್ದೀವಿ. ಹಾಗಾಗಿ ಈ ನಮ್ಮ ಮನೆಯವರು ಹಾವನ್ನು ಸಂರಕ್ಷಣೆ ಮಾಡಿ ಕೂಡಲೇ ನಾವು ಪೂಜೆ ಮಾಡ್ತೀವಿ ಅಂತ ತುಂಬ ಪ್ರೀತಿಯಿಂದ ಆ ಹಾವನ್ನು ಪೂಜೆ ಮಾಡಿ ಕಳಿಸ್ಕೊಟ್ರು. ಭಾಳ ಖುಷಿಯಾಯಿತು. ಒಳ್ಳೆಯದಾಗಲಿ ಇವರಿಗೆಲ್ಲ. ಆದಷ್ಟು ಮನೆಗಳ ಹತ್ರ ಹುಷಾರಾಗಿರಿ, ಸೇಫಾಗಿರಿ. ಮತ್ತು ಈ ವಿಡಿಯೋ ನೋಡಿದ್ಮೇಲೆ ನಮಗೇನು ಅನಿಸ್ತು ಅಂತ ನನಗೆ ಒಂದು ಕಮೆಂಟ್ ಮಾಡಿ. ಜಯ ಆಂಜನೇಯ.
ಆಯ್ತಾ?
ಸಖತ್ ಸೈಜು, ಬ್ಯೂಟಿಫುಲ್ ಸ್ನೇಕು. ಅಂದರೆ ಎಷ್ಟು ಸೈಜ್ 7 ಅಡಿ ಇದೆಯಲ್ಲ, ತುಂಬ ಖುಷಿ ಆಯಿತು. ಮತ್ತು ಇಷ್ಟು ಸೈಜ್ ಐತೆ. ಮತ್ತು ಕೂಡ ಇದು ಒಂದು ರಾಯರದೊಡ್ಡಿಲಿ ಸಂರಕ್ಷಣೆ ಮಾಡಿದ್ದು ಕಾಂಪೌಂಡ್ ಬಿಲ್ಲದಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ನಾನು ನಾಳೆ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.